ಈ ಊಟ ಮಾಡೋಕ್ಕಾಗಲ್ಲ, ಇಲ್ಲ ಕೈಲಿ ಕೈ ಕಾಲುಗಳೆಲ್ಲ ನೈಟಲ್ಲೆಲ್ಲ ಒಂಥರ ಎಳ್ಕೊಳೋದು, ಒಂಥರ ಯಾರೋ ಬಂದು ಒಂಥರ ಕಟ್ಟಾಕೋ ಥರ ಒಂಥರ ತುಂಬ ಅನುಭವಿಸ್ಬಿಟ್ಟಿದ್ದಾರೆ ಅವರು.
ಹ್ಞೂ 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 ಹ್ಞೂ
ಒಂದೊಂದು ಸಮಸ್ಯೆ ಇಲ್ಲ. ಅದು ವೀಡಿಯೋಗಳಿದೆ, ಈಗ ಅದು ಮಕ್ಕ ಬ್ರೆಂಡ್ ಮಾಡಿಬಿಟ್ಟು ಹಾಕಿರೋದು, ಅಷ್ಟು ಅನುಭವಿಸ್ಬಿಟ್ಟಿದ್ದಾರೆ ಪಾಪ.
ಸೊ ಈಗೆಲ್ಲ ಕ್ಲಿಯರ್ ಆಗಿದೆ, ಓಕೆ.
ಎಲ್ಲ ಕ್ಲಿಯರ್ ಆಗಿದೆ. ಚೌಡಿನೂ ಬಿಟ್ಟಿದ್ದಾರೆ ಒಂಥರ ಚಂಡಿ ರೂಪದಲ್ಲಿ, ಮಾತರ ಅದು mohini ಅಂತ ಅದೆಲ್ಲ ಫುಲ್ಲು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅವ್ರು ಕಳ್ಸಿರೋದು ಯಾರು ಕಳ್ಸಿರೋದು ಅಂತ ಹೇಳ್ಬಿಟ್ಟು ಅವರೇ ಖುದ್ದಾಗಿ ಹೇಳ್ತಾರೆ ಅವರು.
ಸೊ ಅವ್ರ ಹೆಸ್ರುಗಳು ಹೇಳ್ತಾರೆ.
ಆತ್ಮಗಳೆಲ್ಲ ಇದ್ದಾರೆ ಅದು.
ತುಂಬಾ ಡಿಫ್ರೆಂಟ್ ಐತೆ ಕೇಸ್ ಇದು.
ಹ್ಞೂ ಸ್ಪಾಟಲ್ಲಿ ಕ್ಲಿಯರ್ ಮಾಡಿಕೊಟ್ಟಿದೆ.
ಹ್ಞೂ.
ಅಲ್ಲ ಚೌಡಿನ ನೀನಾ? ಹಾಂ ಮಾತಾಡೋ, ಯಾರು ನೀನು?
ಚೌಡಿ
ಯಾರು ಕಳ್ಸಿರೋದ? ಯಾರು ಕಳ್ಸಿರೋದು?
ಇವ್ರ ಸಂಬಂಧಿಕರು.
ಹಾಂ, ಏನಕ್ಕೋಸ್ಕರ ಕಳ್ಸಿರೋದು?
ಒಂದು ಸಲ್ಟಿನ ಕಾಲದಾಗ ಜಗಳ ಆಯ್ತು ಸ್ವಾಮಿ.
ಹಾಂ
ಅಷ್ಟು ಕೊಡಬೇಕು ಅಂತ ಅವಳು, ನಾವು ಕೊಟ್ಟಾಯ್ತು ಆಕಿಗೆ.
ಹಾಂ ಹಾಂ
ಕೊಟ್ಟ ಮೇಲೆ ನಿನ್ನ ಅರ್ಧ ನಮ್ಮ ನಮಗೆ ಸೇರ್ಬೇಕಾಗಿರೋದು ನನ್ನ ಗಂಡಗೆ ಅರ್ಧ ಹಾಕಿ ಕೊಟ್ಟಾಯ್ತು, ಐದಡಿ ಜಾಸ್ತಿನೂ ಬಿಟ್ಟಿದ್ದಾರೆ.
ಹಾಂ ಹಾಂ
ಇನ್ನು ಅಷ್ಟು ಅಷ್ಟು ಸೈಟ್ ಬೇಕು ನನಗೆ, ಅದು ಐವತ್ತಡಿ ಅಗಲ ಉದ್ದ ನೂರೈವತ್ತು ಅಷ್ಟು ಬೇಕು ನನಗೆ ಅಂತ ಎಲ್ಲಿ ಬೇಕಲ್ಲಿ ಎರಡು ಮೂರು ಕಡೆ choudi ಪ ಚೌಡಿಗೆ ಹೋಗೋ ಆಕೆ ಗಂಡನ ಮನೆಯವರು ಮಾಡಿದ್ದಾರೆ.
ಹಾಂ ಹಾಂ ಹಾಂ
ಮತ್ತು ಇವರು ಸಂಬಂಧಿಕರು ಈ ಸೈಟಿಂಗ್ ಜಮೀನಿನ ಕಾಲದಾಗ ಇವರು ಮಾಡಿ ಎರಡು ಹುಡುಗಿ ಜೀವ ತಿಂತೈತೆ, ಹುಡುಗಿ ಉಳ್ಸೋದು ಕಷ್ಟ ಅನ್ನೈತಿ ಸ್ವಾಮಿ.
ಹ್ಞೂ ಹೌದು.
ನಾನು ಬಂದಿದ್ದೀನಿ ಇಲ್ಲಿ, ನೀವೇ ಬಗೆಹರಿಸ್ಬೇಕು, ನಿಮ್ಮ ಕೈ ಮುಗಿದು ಕಾಲು
ಹ್ಞೂ ಖಂಡಿತ ಕ್ಲಿಯರ್ ಆಗೇ ಆಗ್ತೈತೆ, ಮಾಡೇ ಮಾಡ್ಕೊಡ್ತೀನಿ. ಏಯ್, ಏನು ಹುಡುಗಿ ಬೇಕಾ ನಿನ್ಕಾ?
ಆಟ ಆಡಿಸ್ತೈತೆ ಆಕೆಯಿಂದ ನನಗೆ, ನನಗಿಂದ ಆಕೆಗೆ ಇಬ್ಬರಿಗೂ.
ಹಾಂ ಹೌದು ಬೇಕಾ? ನಾನು ಹೇಳಿದ ಕೆಲಸ ಮಾಡ್ತೀಯಾ? ಹಾಂ ಮಾಡ್ತೀಯಾ? ಮಾಡ್ತೀಯಾ? ಏನೇನು ಕೆಲಸ ಮಾಡ್ತೀಯಾ? ಹಾಂ ನಾನೇನು ಹೇಳಿದ್ರೆ ಕೆಲಸ ಮಾಡ್ಕೊಡ್ತೀಯಾ? ಹಾಂ ಇಲ್ಲಿ ನೋಡಿಲ್ಲ, ನಾನೇನು ಹೇಳಿದ್ರೆ ಕೆಲಸ ಮಾಡ್ಕೊಡ್ತೀಯಾ? ಹಾಂ ನಾನೇನು ಹೇಳಿದ್ರೆ ಅದು ಮಾಡಿಕೊಡ್ಬೇಕು, ಅರ್ಥ ಆಯ್ತಾ? ನಾನು ಹೇಳ್ತೀನಿ, ನ್ಯಾಯ ಧರ್ಮ ಕಾಪಾಡೋರ್ಗಿದ್ರೆ ನಾನು ಅನ್ಯಾಯಕ್ಕೆ ಹೋಗಲ್ಲ. ನನಗೆ ಅನ್ಯಾಯ ಆದರೆ ನಾನು ಸುಮ್ಮನೆ ಇರಲ್ಲ, ಅರ್ಥ ಆಯ್ತಾ? ನನ್ನ ಹತ್ರ ಇನ್ನೊಂದು ಎಷ್ಟು ಚೌಡಿಗಳೈತೆ ನೋಡು, ಆ ಮರದಲ್ಲಿ ಬಿಟ್ಟಿದ್ದೆ ನೋಡು, ಎಷ್ಟೈತೆ ಒಂದು ಟೈಮ್ ನೋಡು, ಯಾರ್ಯಾರವ್ರೆ ನೋಡಿ, ಯಾರ್ಯಾರವ್ರು ನೋಡೋ ಟೈಮು. ಒಂದು choudi, ಒಂದು ಚಂಡಿ, ಹಾಂ ಇನ್ನೊಂದು ಏನು ಇರೋದು, ಇನ್ನೊಂದು ಏನೈತೆ ನೋಡು. ಹಾಂ ಬ್ರಹ್ಮರಾಕ್ಷಸನ ಸಮೇತ ಹಾಕಿದ್ದೀನಿ ನಾನು. ಏನ ಅರ್ಥ ಆಯ್ತಾ? ಏನು ಮಾಡೋಣ ಇವಾಗ? ಹೋಗ್ತೀಯಾ? ಹೋಗ್ತೀಯಾ? ಇಲ್ಲೇ ಇರ್ತೀಯಾ? ಹೋಗ್ತೀಯಾ? ಇಲ್ಲೇ ಇರ್ತೀಯಾ?
ಹೋಗ್ತೀನಿ ಹೋಗ್ತೀನಿ
ಹಾಂ ಎಲ್ಲಿ ಹೋಗ್ತೀಯಾ?
ವರ್ಷದ ಮೇಲೆ ಸೈಟಿಂಗ್ ಕಾಲ ಜಗಳ ಅವತ್ತಿನಿಂದನೂ ಮಾಡ್ತದೆ ಅಣ್ಣ.
ಹದಿನೆಂಟು ವರ್ಷ.
ನನಗೆ ನಾನೇ ಮಾಡಿದ್ದು.
ಹಾಂ
ಈಗ ಎರಡು ವರ್ಷದಿಂದ ನನ್ನ ಆರೋಗ್ಯ ಪೂರ್ತಿ ಯಾವಾಗ ನೋಡಿದ್ರು ಹುಷಾರಿರ್ತಿರ್ಲಿಲ್ಲ.
ಹಾಂ
ಈಗ ಎರಡು ವರ್ಷದಿಂದ ಯಾಕೆ ಹಂಗಾಗ್ತೈತಿ ಅಂದು ಇದು ತಡ್ಕೊಳಕ್ ಕಾಲು ಊದ್ಕೊಂಡು ಇಷ್ಟಿಷ್ಟು ದಪ್ಪ ಊದ್ಕೆನ ಕಡ್ದ್ಬಿಟ್ಟು ಹುಣ್ಣಿಮೆ ಅಮಾವಾಸ್ಯೆ ಮನೆಗೆ ಇರ್ತಿದ್ವಿ.
ಹಾಂ.
ಅವಾಗ್ನಿಂದ ನಾವು ಅಲ್ಲಿ ಹಿಂಗ್ ಹೋಗಿ ಹೇಳೋದಕ್ಕೆ ಹೇಳಿದ್ರು, ಈ ಥರ ನಿಮ್ಮ ಚಿಕ್ಕಮ್ಮ ಆಸ್ತಿ ಕಾಲದಾಗ ಅದೇ ಕುಂಕುಮದ ಅಂಗಡಿಯಾಗ ಅಲ್ಲೇ ಬಯಲಾಯಿತು.
ಹ್ಞೂ ಹಾಂ ಹಾಂ
ಗೌರ್ಸಂದ್ರ ಮಾರಂ ಬರುತ್ತೆ.
ಹಾಂ.
ಆಸ್ತಿ ಕಾಲದಾಗ ಹೋಗಿ ಈ ಥರ ಎರಡು ಮೂರು ಕಡೆ ಚೌಡಿ ವಾಮಾಚಾರ ಮಾಟ ಮಂತ್ರ ಮಾಡ್ ಮಾಡ್ತದೆ. ಈಗ ಸಾಲದ ಗಂಡನ ಮನೆಗೆ ಇವ್ರ ಮಾವನುವೆ ಸ್ವಾಮಿಗಳೇ ನೀವು ಅವ- ಅವತ್ತಿಲ್ಲಿ ಹೇಳಿದ್ದು ಗಂಡನ ಮನೆಯವರು ಮಾಡ್ತದಾರೆ ಅಂತ ನೀವು ಇಲ್ಲಿ ಹೇಳಿದಾಗಲೇ ಪಕ್ಕ ಗಂಡನ ಮನೆಯವರು ಮಾಡ್ತದಾರೆ.
ಹಾಂ
ಇವ್ರ ಮಾವ, ಇವ್ರ ಅತ್ತೆ ಮಾವ, ಇವ್ರ ಮಾವನೇ ಮೇನ್ ಮಾಡ್ತಾ ಇರೋದು.
ಹ್ಞೂ ಹೌದು.
ಅದು ಇಲ್ಲೇ ಬಯಲಾಯ್ತು ಸ್ವಾಮಿ. ಆಮ್ಯಾಗ ನಿದ್ದೆ ಬರಲ್ಲ. ಆ, ಇನ್ನೊಂದು ಆಮೇಲೆ ವಾ ಇದು ಜೋರಾಗಿ ಎದೆ ಬಡ್ಕಂತೈತಿ, ನಿದ್ದೆನೂ ಬರಲ್ಲ ಇಬ್ರಿಗೂ. ದಣ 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 ಗುದ್ದೋದು ಹೊಟ್ಟೆ.
ಹ್ಞೂ choudi ಅಂದರೆ ಕರೆದ್ರೆ ಬರ್ತೀಯಾ? ಹಾಂ, ನಾನು ಹೇಳಿದ ಕೆಲಸ ಮಾಡ್ಕೊಡ್ತೀಯಾ? ಮಾತು ಕೊಡ್ತೀಯನಕ್ಕ? ಕೊಡು, ಮಾತು ಕೊಡು. ಏನು ನಾನು ಹೇಳಿದ ಕೆಲಸ ಮಾಡ್ಕೊಡ್ಬೇಕು, ಅರ್ಥ ಆಯ್ತಾ? ಏನು ಯಾವುದೇ ಕೆಟ್ಟ ಶಕ್ತಿ ಬರಲಿ ಹಂಗೆ ಎಳೆದು ಲಾಕ್ ಮಾಡಿ ಇಕ್ಕಿರ್ಬೇಕಿಲ್ಲಿ, ಸರಿನಾ? ಎಲ್ಲ ಭಕ್ತಾದಿಗಳು ಬರೋರಿಗೆ ಒಳ್ಳೆ ಕ್ಲೀನಾಗಿ ಒಳ್ಳೇದಾಗಬೇಕು, ಒಳ್ಳೆ ಹೆಸರಿರ್ಬೇಕು, ಸರಿನಾ? ಮಾಡ್ಕೊಡ್ತೀಯಾ? ಹಾಂ, ಗ್ಯಾರಂಟಿನಾ? ಎದ್ದಾಳ. ಹ್ಞೂ ಏಯ್ ಶ್ಶ್. ಏ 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 ಶ್ಶ್. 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 ದಯ್ಯ, ಹಿಡ್ಕೊಳ್ಳೆ ಅವ್ನ. ಏ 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 ಶ್ಶ್. ಏ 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 ಶ್ಶ್. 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 ಏ ಏ ಏ ಏ ಏ ಶ್ಶ್. ಏ ಏ ಏ ಏ ಶ್ಶ್. ಏ ಏ ಏ ಏ ಶ್ಶ್. ಏ ಏ ಏ. ಸ್ವಂತ ಗಂಡನೂ ಮಾಡಿಸಿದ್ದಾನೆ.
ಹ್ಞೂ
ಅವರು ಚಿಕ್ಕಪ್ಪ ಚಿಕ್ಕಪ್ಪನೂ ಹೆಂಡ್ತಿನೂ ಮಾಡಿದ್ದಾರೆ ಅವರು.
ಹ್ಞೂ ಹ್ಞೂ
ಸುಮಾರು ವರ್ಷಗಳಿಂದ ನೋವು ತಿಂದಿದ್ದಾರೆ ಅವರು.
ಹ್ಞೂ
ಒಂದು ಇಪ್ಪತ್ತೆಂಟು ವರ್ಷಗಳಿಂದ ಅವ್ರ ತಾಯಿ ತಿಂದಿದ್ದಾರೆ.
ಓಕೆ.
ಆಮೇಲೆ ಈ ಹುಡುಗಿಗೆ ಇದು ಮಾಡಿದ್ದಾರೆ.
ಹ್ಞೂ
ಈ ಹುಡುಗಿ ಮದುವೆ ಆಗಿನೂ ಪಾಪ ಅವ್ರ ಗಂಡನೂ ಬಿಟ್ಬಿಟ್ಟಿದ್ದಾರೆ ಅವರು.
ಹ್ಞೂ ಹ್ಞೂ
ಆ ಪರಿಸ್ಥಿತಿಯಲ್ಲಿದ್ದಾರೆ. ಅದು ಅವ್ರು ಬಂದು ಮಾತಾಡೋದಂದ್ರೆ ಹೆಂಗೆ ಮಾತಾಡ್ತಾರೆ ಹಂಗೆ ಹಿಂಗೆ ಮಾತಾಡಲ್ಲ. ಇಲ್ಲ ಹುಡುಗಿ ಬೇಕೇ ಬೇಕು, ನಾವು ಕರ್ಕೊಂಡು ಹೋಗಂಟ ಬಿಡಲ್ಲ ಅಂತ.
ಅಂದರೆ ಆ ಶಕ್ತಿ, ದುಷ್ಟಶಕ್ತಿಗಳು ಅವ್ರ ಮೈಯಲ್ಲಿರೋ ಹಾಂ.
ಅವ್ರು ಬಂದು ಮಾತಾಡೋದು. ಇನ್ನೊಂದು ಅದು mohini ಅಂತ ಬರ್ತೈತೆ, ಆ ಕೈಗಳೇ ಹಿಂಗೆ ಇಟ್ಕೊಂಡ್ಬಿಡ್ತೈತೆ ಅದು.
ಹಾಂ.
ಕೈಯನ್ನು ಹಿಂಗೆ ಟೇಬಲ್ ಮೇಲೆ, ಅದು ವೀಡಿಯೋ ಕಳಿಸ್ತೀನಿ, ಕೈ ಹಿಂಗೆ ಇಟ್ಕೊಂಡು ಟೇಬಲ್ ಮೇಲೇ ರಾಕ್ತಾಳಕ್ಕೆ ಹಾಂ, ಹಿಂಗೆಲ್ಲ ಹಿಂಗೆ ಇಟ್ಕೊಂಡ್ಬಿಟ್ಟಿವಿ ಕೈನ.
ಪರಿಚ್ತಾರೆ. ಓಕೆ.
ಅವ್ರಿಗೆ choudi ಇತ್ತಲ್ಲ, ಹಾಂ ಚೌಡಿನ ತೆಗ್ದೆ ತಾನೆ, choudi ಓದ್ಲು ತಾನೆ. ಇನ್ನೊಂದು ಅದೇನೈತಲ್ಲ, ಇನ್ನೊಂದು ಏನಮ್ಮ ಅದು?
ಹೊಸಳ್ಳಿ ಗಿರೀಶ್ ಅಂತ.
ಹಾಂ, ಯಾರ ಗಿರೀಶ್ ಅವನ ಆತ್ಮ ಇತ್ತು, ಅವನು ಓದ್ನ ತಾನೆ. ನೀನೆಲ್ಲ ಕಾಣಿಸಿಲ್ಲ ನನಗೆ ಅವತ್ತಾ? ಎಲ್ಲ ಓಡೋಗಿ ಭಯ ಬಿದ್ದು ಓಡೋಗ್ಬಿಟ್ಟೆ ಅವತ್ತಾ? ಭಯ ಬಿದ್ದಿಲ್ಲ ಇವಾಗ ಭಯ ಪಡಿಸ್ಲಾ? ಹಾಂ, ಯಾಕ ಮೈನೆ ಇವಾಗ ಏನು ಬೇಕು?
ಏನು ಬೇಡ.
ಏನು ಬೇಡ. ಹಾಂ, ಮತ್ತೆ ಇವಾಗ ಹೆಂಗೆ ಬಂದೆ ಅವ್ರಲ್ಕ?
ಅವ್ರ ಅಮ್ಮನಿಗೆ ಯಾರು ಇರೋದು? mohini ನೀನೇನಾ? ನೀ ನಿನಗೂ ಆಯಮ್ಮನೆ ಅಂತ mohini ಅಂತ ಇರೋದು? ಹಾಂ,
ನನ್ನ ಮೇಲೆ ಏನೂ ಬರೋದು ತೋರಿಸ್ಕೊನಲ್ಲ. ಅದೇ ತಲೆಗೆ ಒಂದು ಸ್ವಲ್ಪ ಜುಮು ಜುಮು ಅಂತ ಇಲ್ಲಿ ಬರುತ್ತೆ.
ಹೇಳೋ, ಯಾರು ಮಾಡೋದು? mohini ಯಾರು ಮಾಡ್ತಾ ಇದ್ದಿದ್ದ?
ಕಾಲಾಗಲ್ಲ ಹಿಂಗೇನಾರ ಬಿಗ್ಗೆಗೆಳ್ದು
ಹಾಂ, ಅದೇ ಅದು ನೋಡು, ಆಕ್ಷನ್ ತೋ ಕೈ ಹೆಂಗೆ ತೋರಿಸ್ತೈತೆ ನೋಡು.
ಸ್ವಾಧೀನ ಹೋಗೋದ್ನಾರದ್ದು.
ಹಾಂ mohini, ಇವಾಗ ಏನು ಬೇಕು ಹೇಳು ನಿನ್ಗೆ. ಏನು ಬೇಡ, ಹೋಯ್ತ್ಯಾ? ಬಿಟ್ಟು ಹೋಯ್ತ್ಯಾ? ಬಿಟ್ಟು ಹೋಯ್ತ್ಯಾ? ನನ್ನ ಹತ್ರ ಇರ್ತೀಯಾ? mohini, ನಿನ್ನ ಸೃಷ್ಟಿ ಮಾಡಿರೋದಾ ಇಲ್ಲ ಆತ್ಮನ? ಯಾರಾದ್ರು ಸತ್ತೋಗಿರೋದು ನೀನಾ? ಅಲ್ಲ mohini. ಹಾಂ ಹಾಂ ಹಾಂ.
ಸರ್, ನಾನು ಉಳಿತೀನೋ ಇಲ್ಲೋ ಅನ್ನೋ ಟೈಮಲ್ಲಿ nagaraj ಸರ್ ಹತ್ರ ನಾನು ಹೋಗಿದ್ದು.
ಹ್ಞೂ
ಆ ಇವತ್ತು nagaraj ಸರ್ ಇಂದ ನನಗೆ ಒಳ್ಳೇದಾಗಿದೆ.
ಓಕೆ.
ಆ ದೇಹದಲ್ಲಿ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಸರ್, ಮೈ ಕೈ ಎಲ್ಲ ನೋವು, ಸುಸ್ತು, ನೆಮ್ಮದಿ ಇಲ್ಲ, ನಿದ್ದೆ ಬರ್ತಿರ್ಲಿಲ್ಲ ನೈಟು, ಊಟನೂ ಸರಿಯಾಗಿ ಸೇರ್ತಿರ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಏನೋ ದೇಹದಲ್ಲಿ ಹಿಡ್ದಿಟ್ಟಂಗ್ ಆಗ್ಬಿಟ್ಟಿತ್ತು.
ಹ್ಞೂ
ಅವರು nagaraj ಸರ್ ಇಂದ ಇವತ್ತು ನಾನು ಚೆನ್ನಾಗಿದ್ದೀನಿ.
ಹ್ಞೂ
ನಂದೆಲ್ಲ ಪ್ರಾಬ್ಲಮ್ ಅವ್ರು ಕ್ಲಿಯರ್ ಮಾಡ್ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಸುಮಾರು ಹಾಸ್ಪಿಟ್ಲಿಗೆಲ್ಲ ತೋರ್ಸಿದೀನಿ, ದೇವಸ್ಥಾನಗಳಿಗೆಲ್ಲ ಹೋಗಿದ್ದೀನಿ.
ಹ್ಞೂ ಹ್ಞೂ
ಎಲ್ಲೂ ನನ್ನ ಪ್ರಾಬ್ಲಮ್ ಅಷ್ಟು ಕ್ಲಿಯರ್ ಆಗಿ ಎಲ್ಲೂ ಸರಿಯಾಗಿರ್ಲಿಲ್ಲ.
ಹ್ಞೂ ಹ್ಞೂ
nagaraj ಸರ್ ಹತ್ರ ಹೋದ್ಮೇಲೆ ಪರ್ಫೆಕ್ಟ್ ಆಗಿ ಕ್ಲಿಯರ್ ಆಗಿದೆ ಎಲ್ಲ.
ಸೂಪರ್. ಎಷ್ಟು ವರ್ಷದಿಂದ ಇತ್ತು ಇದು ಸಮಸ್ಯೆ?
ಸುಮಾರು ಐದು ವರ್ಷದಿಂದನೂ ನನಗೆ ತೊಂದರೆ ಆಗ್ತಿತ್ತು ಸರ್ ದೇಹದಲ್ಲಿ.
ಹ್ಞೂ ಹ್ಞೂ
ಆ ಇವಾಗ ಚೆನ್ನಾಗಿದ್ದೀನಿ ಸರ್.
ಯಾವ ಥರ ತೊಂದರೆ ಅಂದರೆ ಯಾವ ಥರ ನಿಮಗೆ ಅನುಭವ?
ಆ ತೊಂದ್ರೆ ಅಂದ್ರೆ ಅದೇ ದೇಹದಲ್ಲಿ ಬರೀ ನೋವಿನ ಬಾಧೆ ಸರ್. ದೇಹ ತುಂಬಾ ನೋವು, ಚುಚ್ಚದಂಗ ಆಗೋದು, ಹಿಡ್ದಂಗ ಆಗೋದು ದೇಹದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆ ನನಗೆ ಆಸ್ತಿ ವಿಚಾರವಾಗಿ ನಮ್ಮ ಚಿಕ್ಕಮ್ಮ ವಾಮಾಚಾರ ಅವರು ಮಾಡಿದ್ದು, choudi prayoga, ಚಂಡಿ prayoga ಎಲ್ಲ ನಡೆಸಿದ್ರು.
ಹ್ಞೂ ಹ್ಞೂ ಹ್ಞೂ
ಅದು nagaraj ಸರ್ ಎಲ್ಲ ನಮಗೆ ಕ್ಲಿಯರ್ ಆಗಿ ಎಲ್ಲ ಅದನ್ನ ಸರಿ ಮಾಡ್ಕೊಟ್ರು.
ಹ್ಞೂ
ಆಮೇಲೆ ಗಂಡನ ಮನೆಯವರಿಂದನೂ ತುಂಬಾ ತೊಂದರೆ ಆಗಿತ್ತು ಸರ್.
ಹ್ಞೂ ಹ್ಞೂ
ಅದು ಫಸ್ಟ್ ಟೈಮ್ ಹೋದಾಗ ಎರಡ್ ಪ್ರಾಬ್ಲಮ್ ನಮ್ದು ಸಾಲ್ವ್ ಆಯ್ತು.
ಹ್ಞೂ
ಆ ಆಮೇಲೆ ಸೆಕೆಂಡ್ ಟೈಮ್ ಹೋದಾಗ ಐದು ಪ್ರಾಬ್ಲಮ್ ಒಂದೇ ಸರಿಗೆ ಕ್ಲಿಯರ್ ಆಯ್ತು. ನಂದು ಒಂದೆರಡು ಸಮಸ್ಯೆ ಅಲ್ಲ ಸರ್, ತುಂಬಾ ಸಮಸ್ಯೆ ಇತ್ತು.
ಹ್ಞೂ ಹ್ಞೂ ಹ್ಞೂ
ಅದು nagaraj ಸರ್ ಎಲ್ಲದೂ ಕ್ಲಿಯರ್ ಮಾಡ್ಕೊಟ್ಟಿದ್ದಾರೆ ನಮಗೆ.
ಸೂಪರ್. ಸೊ ಏನು ಮಾಡ್ತಾ ಇರೋದು ನೀವೇನು ಮಾಡ್ತಾ ಇರೋದು ಪ್ರೆಸೆಂಟು?
ಹ್ಮ್. ಸರ್, ನಮ್ದು ಬಿ ಎ ಕಂಪ್ಲೀಟ್ ಆಗಿದೆ.
ಓಕೆ.
ಆ ಮದ್ವೆ ಆಗಿ ಮೂರುವರೆ ವರ್ಷ ಆಯ್ತು.
ಹ್ಞೂ ಹ್ಞೂ
ಆ ಮದ್ವೆ ಆದ್ಮೇಲೆ ಸ್ವಲ್ಪ ಅವರು ಗಂಡನ ಮನೆಯಲ್ಲಿ ತೊಂದ್ರೆ ಮಾಡಿರೋದ್ರಿಂದ ನಾನ್ ಚೆನ್ನಾಗೇ ಇರಕ್ಕಾಗ್ಲಿಲ್ಲ.
ಹ್ಞೂ ಹ್ಞೂ
ಅವರು ಗಂಡ ಹೆಂಡ್ತಿನ್ ಚೆನ್ನಾಗೇ ಇರಕ್ ಬಿಡ್ತಾ ಇಲ್ಲ ಮನೆಯಲ್ಲಿ.
ಹ್ಞೂ
ಅಷ್ಟು ಕಿರಿಕಿರಿ ಪ್ರಾಬ್ಲಮ್ ಎಲ್ಲ ಮಾಡಿದ್ರು ಅವರು.
ಹ್ಞೂ
ಅವರು ಮಾಡ್ಸಿದಾರೆ ಅಂತಾನೂ ನಮಗ್ ಗೊತ್ತಾಗ್ಲಿಲ್ಲ. ಎಲ್ಲಾ ಕಡೆನೂ ಗಂಡನ ಮನೆಯವ್ರು ಮಾಡಿದಾರೆ ಅಂತಾನೆ ಹೇಳ್ತಾ ಇದ್ರು.
ಹ್ಞೂ
ಆದ್ರೆ ಎಲ್ಲೂ ಪ್ರಾಬ್ಲಮ್ ಕ್ಲಿಯರ್ ಆಗಿ ಎಲ್ಲೂ ಬಗೆಹರಿಲಿಲ್ಲ.
ಹ್ಞೂ
nagaraj ಸರ್ ಹತ್ರ ಹೋದ್ಮೇಲೆ ಅವರು ಹೇಳಿದ್ರು, ನಿಮ್ ಗಂಡನ ಮನೆಯವರು ಮಾಡ್ಸಿದಾರಮ್ಮ, ಮತ್ತೆ ನಿಮ್ಮ ಆ, ಸ್ವಂತ ಸಂಬಂಧಿಕರಲ್ಲೂ ಮಾಡಿದ್ದಾರೆ ಅಂತಂದ್ರು.
ಹ್ಞೂ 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 ಹ್ಞೂ
ಆ ಒಂದು ಚಂಡಿ choudi, ಆಮೇಲೆ ನಮ್ ಗಂಡನ ಮನೆಯವರು ಒಂದು mohini ಅದು ಬಿಡ್ಸಿದ್ದು, ದೇಹಕ್ಕೆ ಕಳ್ಸಿದ್ದು.
ಓಕೆ.
ಇಷ್ಟು ಪ್ರಾಬ್ಲಮ್ಮು nagaraj ಸರ್ ನಮಗೆ ಕ್ಲಿಯರ್ ಮಾಡ್ಕೊಟ್ಟಿದ್ದಾರೆ.
ಇದನ್ನು ಮಾಡಿಸಿದ್ದು ಯಾರು ಅಂತ ಗೊತ್ತಾಯ್ತಾ ನಿಮಗೆ?
ಮತ್ ಹಾ, ಗೊತ್ತಾಯ್ತು ಸರ್, ಗಂಡನ ಮನೆಯವರಿಂದ ತೊಂದರೆ ಆಗಿರೋದು.
ಹ್ಞೂ
ಆಮೇಲೆ ನಮ್ಮ ಸಂಬಂಧಿಕರು ಆಸ್ತಿ ವಿಚಾರವಾಗಿ ಅವರು ಮಾಡಿಸಿದ್ದು.
ಹ್ಞೂ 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 ಸೊ ಆಸ್ತಿ ಅಂದರೆ ಇವಾಗ ಯಾವ ಥರ ಆಸ್ತಿ? ನೀವು ನೀವು ಆಸ್ತಿಗೆ ಹೋಗಬಾರ್ದು ಅಂತ?
ಸರ್?
ನೀವು ಆಸ್ತಿಗೆ ಹೋಗ್ಬಾರ್ದಾ, ಇಲ್ಲ ಯಾವ ಥರ ಆಸ್ತಿ ನಿಮ್ಗೆ ಕೊಡಬಾರ್ದು ಅಂತಲೇ ಏನು?
ಅದು ಅವರು ಎದ್ರುಕೊಂಡು ಆಸ್ತಿನ ನಮಗ್ ಬಿಟ್ಕೊಡ್ಲಿ ಅಂತ.
ಹ್ಞೂ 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 ಹ್ಞೂ
ಸ್ವಂತ ನಮ್ಮ ಅಪ್ಪಾಜಿ ಇದಾರಲ್ಲ, ಅವ್ರ ತಮ್ಮನ ಹೆಂಡ್ತಿ ಕೆಳಗಡೆ ಒಂದು ಸೈಟ್ ಇದೆ, ಅದು ಬಂದು ಅಪ್ಪನ ಹೆಸರಲ್ಲಿರೋದು. ಕೋರ್ಟಲ್ಲ ಅದು ಪ್ರಾಬ್ಲಮ್ ಸಾಲ್ವ್ ಆಗಿತ್ತು, ಅದು ನಮ್ಮಂತೆ ಆಗಿತ್ತು ಕೋರ್ಟಲ್ಲಿ.
ಹ್ಞೂ ಹ್ಞೂ
ಅದು ಅದು ಬಗೆಹರಿದ್ರು ಕೋರ್ಟಲ್ಲಿ ಅವರು ಅಲ್ಲಿ ಇಲ್ಲಿ ಹೋಗಿ ಮಾಡ್ಸಿದ್ರೆ, ಅವ್ರ ಮಗಳಿಗೆ ಏನಾದ್ರು ಮಾಡ್ಸಿದ್ರೆ ಅವಳ ಜೀವನ ಹಾಳಾಗೋದ್ರೆ ಇದು ಎದ್ರುಕೊಂಡು ನನಗ್ ಬಿಟ್ಕೊಡ್ತಾರೆಲ್ಲ, ಎದ್ರಿ ಅವರು ನನಗಿದನ್ನ ಬರ್ಕೊಟ್ಬಿಡ್ತಾರೆ, ನನಗೆ ಬಿಡ್ತಾರೆ ಅಂತ ಅದಕ್ಕೋಸ್ಕರ ಆ ತರ ನಮ್ಮ ಮೇಲೆ ಪ್ರಯೋಗ ಎಲ್ಲ ನಡೆಸಿದ್ದಾರೆ ಸರ್.
ಹ್ಞೂ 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 ಸೊ ಇದು ಪ್ರಯೋಗಗಳು ಆದ ಆಗೋದ್ರಿಂದನೇ ನಿಮಗೆ ಈ ಥರ ತೊಂದರೆಗಳಾಗ್ತಾ ಇದ್ದಿದ್ದು.
ಹೌದು ಸರ್, ತುಂಬಾ ಅಲ್ಲಿ ಇಲ್ಲಿ ಹೋಗಿ ಬರೀ ಚೌಡಿ ಬಿಡ್ಸೋದು, ಆ ಚಂಡಿ ಬಿಡ್ಸೋದು ಈ ತರ ಎಲ್ಲ ಮಾಡಿದ್ದಾರೆ ಸರ್ ಅವರು.
ಹ್ಞೂ ಸೊ ಈಗ nagaraj ಅವ್ರ ಹತ್ರ ಬಂದಾದಮೇಲೆ ಯಾವ ಥರ ಇದೆ ಈಗ? ಮೈ ಪೇಯ್ನ್ ಇರೋದು, ನೋವು ಅಂತ ಹೇಳಿರಲ್ಲ, ಈಗ ಯಾವ ಥರ ಇದೆ?
ಸರ್ ಏನು ಪ್ರಾಬ್ಲಮ್ ಇಲ್ಲ ಸರ್, ಇವಾಗ ನಾನು ಚೆನ್ನಾಗಿದ್ದೀನಿ.
ಹ್ಞೂ ಸೂಪರ್.
ನಾನು ಉಳಿತೀನೋ ಇಲ್ಲೋ ಅನ್ನೋ ಟೈಮಲ್ಲಿ ಅವ್ರ ಹತ್ರ ಹೋಗಿದ್ದು.
ಹ್ಞೂ
ಇವಾಗ ನಾನು ತುಂಬಾ ಚೆನ್ನಾಗಿದ್ದೀನಿ ಸರ್. ಅವರಿಂದ ಇವಾಗ ನಾನು ಜೀವ ಇವತ್ ಬದುಕಿದ್ದೀನಿ ಅಂದ್ರೆ ಅದಕ್ಕೆ nagaraj ಸರೇ ಕಾರಣ.
ಸೂಪರ್.
ಮತ್ ಸರ್ ನಾನು ಎಲ್ಲರಿಗೂ ಹೇಳೋದಿಷ್ಟೇ, ನನ್ನ ತರ ಹೆಣ್ಮಕ್ಳಿಗೆ ಯಾರಿಗೆಲ್ಲ ಪ್ರಾಬ್ಲಮ್ ಇರುತ್ತೋ ಅವರು nagaraj ಸರ್ ಹತ್ರ ಹೋದ್ರೆ ಪರ್ಫೆಕ್ಟ್ ಆಗಿ ಅವ್ರ ಪ್ರಾಬ್ಲಮ್ ಎಲ್ಲ ಕ್ಲಿಯರ್ ಆಗುತ್ತೆ.
ಹ್ಞೂ ಹ್ಞೂ
ಅವ್ರು ಕ್ಲಿಯರ್ ಮಾಡ್ಕೊಡ್ತಾರೆ. ಅವರಲ್ಲಿ ದೈವಿ ಶಕ್ತಿ ಇರೋದು ಅಷ್ಟೇ ಸತ್ಯ, ಪ್ರಾಬ್ಲಮ್ ಕ್ಲಿಯರ್ ಮಾಡೋದು ಅಷ್ಟೇ ಸತ್ಯ ಸರ್.
ಹ್ಞೂ ಸೊ ನಿಮ್ಮ ಅನುಭವ ಇದು.
ಹೌದು ಸರ್.
ಹ್ಞೂ ತುಂಬ ಒಳ್ಳೆಯದಾಗಲಿ ತಮಗೆ. ಇಷ್ಟು ವಿಚಾರ ಹೇಳಿದ್ದೀರಾ. ಸೊ nagaraj ಅವ್ರನ್ನ ಮಾತಾಡಿಸ್ತೀನಿ, ಏನು ಸಮಸ್ಯೆ ಇತ್ತು ನಿಮ್ಮದು ಅಂತ.
ಆಯ್ತು ಸರ್.
ಓಕೆ, ನಮಸ್ಕಾರ ನಮಸ್ಕಾರ.
ಸರಿ ಸರ್.
ಸೊ ಇಲ್ಲಿ ದುಷ್ಟಶಕ್ತಿಗಳು, ನೆಗೆಟಿವ್ಗಳು ಮತ್ತು ಇನ್ಯಾವ ಬೇರೆ mohini ಅಂತೆಲ್ಲ ಹೇಳಿದ್ರು nagaraj ಅವರು.
mohini.
ಸೊ ಇವೆಲ್ಲ ಸಮಸ್ಯೆಗಳು ಅವರಲ್ಲಿ ಇತ್ತು, ಅದನ್ನು ಸಗ್ ತೆಗೆಸಿದ್ದಾರೆ. ಯಾಕಂದರೆ nagaraj ಅವರಲ್ಲಿರೋ ದೈವಶಕ್ತಿಗಳು ಅವುಗಳನ್ನ ತೆಗೆದಿದ್ದಾವೆ. ಸೊ ಹಾಗಾಗಿ ಈಗ ಅವರು ರಿಲೀಫ್ ಆಗಿದ್ದಾರೆ, ನಮ್ಮ ಜೊತೆ ಮಾತಾಡಿದ್ರು. ಸೊ ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ nagaraj ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ, ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.